ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹ ಭೀಷಣಂ ಭದ್ರ ಮೃತ್ಯುಮೃತ್ಯೋರ್ನಮಾಮ್ಯಹಂ. CS ಅಷ್ಟವನ್ನು ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳೋ ಎಲ್ಲರಿಗೂ ಶೇರ್ ಮಾಡಿ. 2025ನೇ ಇಸವಿ ಫೆಬ್ರವರಿ ತಿಂಗಳಲ್ಲಿ ವೃಷಭ ರಾಶಿಯವರಿಗೆ ಆಗುವ ಫಲಗಳ ಬಗ್ಗೆ ಇವತ್ತು ವಿಚಾರವನ್ನು ಮಾಡೋಣ. ಮುಖ್ಯವಾಗಿ ವೃಷಭ ರಾಶಿಯವರಿಗೆ ಬಹಳ ಅದೃಷ್ಟ ಇರುವಂತಹ ಒಂದು ಮಾಸ ಈ ಫೆಬ್ರವರಿ ಮಾಸ. ಯಾಕೆ ಅಂದರೆ ನಿಮ್ಮ ಜಾತಕದಲ್ಲಿ ಶುಕ್ರ ಉಚ್ಚ ಸ್ಥಾನವನ್ನು ನೋಡ್ತಾ ಇರ್ತಾನೆ. ನಿಮ್ಮ ರಾಶ್ಯಾಧಿಪತಿಯಾದ ಶುಕ್ರ ಉಚ್ಚ ಸ್ಥಾನದಲ್ಲಿ ಇರೋಣದ್ರಿಂದ ನಿಮಗೆ ವಿಶಿಷ್ಟ ಫಲಗಳನ್ನು ಭಗವಂತ ಅನುಗ್ರಹ ಮಾಡಿಕೊಡ್ತಾ ಇದ್ದಾನೆ. ಮುಖ್ಯವಾಗಿ ಸರ್ಕಾರದಿಂದ ಒಳ್ಳೆ ಮನ್ನಣೆ ಸಿಗ್ತದೆ ನಿಮಗೆ, ಬಹಳ ಗೌರವ ಸಿಗುತ್ತದೆ ಸರ್ಕಾರದಿಂದ. ನೀವು ಮಾಡುವ ಕೆಲಸ ಕಾರ್ಯಗಳಿಗೆ ಬಹಳವಾಗಿ ಗೌರವವನ್ನು ಕೊಡ್ತಾರೆ. ಮತ್ತು ಉದ್ಯೋಗದಲ್ಲಿ ವಿಶಿಷ್ಟವಾದ ಅಧಿಕಾರಗಳು ಸಿಗುವಂಥ ಚಾನ್ಸಸ್, ಯಾರ್ಯಾರು ಗೌರ್ಮೆಂಟ್ ಅಫಿಷಿಯಲ್ ಇದ್ದಾರಾ ಅವರೆಲ್ಲರಿಗೂ ಉತ್ತಮವಾದ ಅಧಿಕಾರಗಳು, ಬಡ್ತಿಗಳು ಸಿಗುವಂತಹ ಯೋಗ ಬಹಳ ಚೆನ್ನಾಗಿದೆ ವೃಷಭ ರಾಶಿಗೆ. ಮತ್ತು ತೀರ್ಥಯಾತ್ರೆಯನ್ನು ಮಾಡುವಂತಹ ಯೋಗನೂ ಭಾಳ ಚೆನ್ನಾಗಿದೆ. ಮತ್ತು ದೇವತಾ ಕಾರ್ಯ ಮಾಡುವಂತಹದ್ದು ಬಹಳ ದೊಡ್ಡದಾಗಿದೆ. ಇವೆಲ್ಲ ಮಾಡೋದ್ರಿಂದ ನಮಗೆ ಪಾಸಿಟಿವ್ ಎನರ್ಜಿ ಬಾಡಿಲಿ ಬರ್ತದೆ. ಹಾಗಾಗಿ ಹಿರಿಯ ಅಧಿಕಾರಿಗಳ ಸಂದರ್ಶನ, ದೊಡ್ಡ ದೊಡ್ಡ ವ್ಯಕ್ತಿಗಳು ನಿಮ್ಮನ್ನು ಭೇಟಿ ಮಾಡ್ತಾರೆ, ಅವರಿಂದ ಸಹ ನಿಮಗೆ ಸಹಾಯಗಳು ಹರಿದು ಬರ್ತದೆ. ಇದು ಒಂದು ಯೋಗ ಅಂತ ಹೇಳ್ಬೇಕು ನಿಮಗೆ. ಹಿರಿಯ ಅಧಿಕಾರಿ ನಿಮ್ಮ ಹತ್ರ ಬರ್ತಾರೆ, ನಿಮ್ಮಿಂದ ಸಹಾಯವನ್ನು ಕೇಳ್ತಾರೆ, ಅದನ್ನು ಸರಿಯಾಗಿ ಸದುಪಯೋಗಪಡಿಸ್ಕೋಬೇಕಾದದ್ದು ವೃಷಭ ರಾಶಿಯವರ ಕೆಲಸ. ಹೊಸ ಹೊಸ ಉದ್ಯೋಗ ಏನಾದ್ರು ಬೇಕು ಅಂದರೆ ಪ್ರಯತ್ನ ಮಾಡಿರಿ, ಆಟೋಮೆಟಿಕ್ಲಿ ನಿಮ್ಗೆ ಉದ್ಯೋಗ ಸಿಕ್ಕೋಗ್ತದೆ. ಹೀಗಾಗಿ ಅಂತಲ್ಲ ಒಳ್ಳೆ ಉದ್ಯೋಗ ಸಿಗುವಂತಹದ್ದು ಯೋಗ ಚೆನ್ನಾಗಿದೆ. ಮತ್ತು ವಾಹನವನ್ನು ಕೊಳ್ಳುವಂಥ ಯೋಗ ಇದೆ, ಅದಕ್ಕೆ ಪ್ರಯತ್ನವನ್ನು ಮಾಡಿ. ವ್ಯಾಪಾರ ವ್ಯವಹಾರಗಳಿಂದ ನಿಮಗೆ ಅಧಿಕವಾದ ಧನಲಾಭಗಳು ಇಮ್ಯಾಜೇ ಮಾಡೋಕ್ಕೋಗೋದಿಲ್ಲ ನಿಮಗೆಲ್ಲರೂ. ಕಾರಣ ಶುಕ್ರನ ಒಂದು ಪವರ್ಸ್ ಅಷ್ಟು ಜೋರಾಗಿದೆ ವೃಷಭ ರಾಶಿಯವರಿಗೆ. ನಿಮ್ಮ ಮಾತು ನಡವಳಿಕೆಯ ಗುಣವನ್ನು ಎಲ್ಲರೂ ಮೆಚ್ಕೊತಾರೆ, ಯಾರು ಬೇಡ ಅನ್ನೋದಿಲ್ಲ. ಅಷ್ಟು ಒಳ್ಳೆ ನಡವಳಿಕೆ, ಮಾತು ಮತ್ತು ಉದಾರ ಗುಣ, ಹಾಸ್ಯ ಪ್ರಜ್ಞೆ ಇವೆಲ್ಲ ಬಹಳ ಚೆನ್ನಾಗಿದೆ. ಹಾಗಾಗಿ ಎಲ್ಲ ಕೆಲಸ ಕಾರ್ಯಗಳನ್ನು ಸುಲಭವಾಗಿ ಮಾಡ್ಕೊಂಬಂದ್ಬಿಡ್ತಾರೆ. ನೀವು ಯಾರ ಹತ್ರ ಹೇಗೆ ಮಾತಾಡಿ ಏನು ವ್ಯವಹಾರ ಮಾಡಬೇಕು ಅಂದ್ಕೊಂಡು ನಕ್ಕೊಂಡೇ ಕೆಲಸ ಮಾಡೋಕ್ಕೆ ಬರುವಂಥ ಯೋಗ ಬಹಳ ಚೆನ್ನಾಗಿದೆ ನಿಮಗೆ. ಮತ್ತು ವಿಶಿಷ್ಟವಾಗಿ ಪರಸ್ತ್ರೀಯರಲ್ಲಿ ಆಸಕ್ತರಾಗ್ತೀರಿ, ಸ್ವಲ್ಪ ಹುಷಾರಾಗಿರಬೇಕಾಗ್ತದೆ. ನಿಮ್ಮ ಅಭಿವೃದ್ಧಿಗೆ ಹಾಗೂ ನಿಮ್ಮ ತೇಜೋವಂತವಾದ ಗುಣ, ನಿಮ್ಮ ಅಭಿವೃದ್ಧಿ, ನೀವಿರತಕ್ಕಂಥ ಸ್ಟೈಲು, ನೀವು ಮಾತಾಡುವಂಥ ಸ್ಟೈಲನ್ನು ನೋಡಿದ್ರೆ ಬೇರೆಯವರಿಗೆ ಸಹಿಸ್ಕೊಳ್ಳೋಕ್ಕೆ ಶಕ್ಯ ಇರಲಿಲ್ಲ, ಸಹಿಸ್ಕೊಳ್ಳೋಕ್ಕೆ ಆಗೋದಿಲ್ಲ. ನೋಡಪ್ಪ, ಅವನು ಏನು ದಿನ ಬೆಳಗಾದರೆ ಒಂದು ಅಷ್ಟು ಪ್ಯೂರಿಟಿಯಾಗಿರ್ತಾನೆ, ಅಷ್ಟು ಚೆನ್ನಾಗಿರ್ತಾನೆ, ಅಷ್ಟು ವ್ಯವಹಾರ ಗುಣ, ಅಷ್ಟು ಧನ, ಎಲ್ಲ ರೀತಿಯೊಳಗೂ ನೀವಿರೋದ್ರಿಂದ ನಿಮ್ಮ ಫೇಸಲ್ಲೇ ಗೊತ್ತಾಗತ್ತೆ ನಿಮ್ಮ ರಾಜ ವೈಭವ ಹೇಗಿರುತ್ತೆ ಅಂತ. ಅದನ್ನು ಕೆಲವರು ಇಷ್ಟನೇ ಪಡೋಲ್ಲ, ಸಹಿಸ್ಕೊಳ್ಳೋಕ್ಕೆ ಆಗೋದಿಲ್ಲ ಅವರಿಗೆ, ಹೊಟ್ಟೆ ಉರುತ್ತದೆ ಅವ್ರಿಗೆ. ಹಾಗಾಗಿ ಯಾವ ವ್ಯಕ್ತಿ ಹತ್ರ ಹೇಗಿರಬೇಕು ಅನ್ನೋದನ್ನು ಸ್ವಲ್ಪ ನೋಡ್ಕೊಳ್ಳಿ. ನಿಮ್ಮ ಆಸೆ ಆಕಾಂಕ್ಷೆಗಳೆಲ್ಲ ಈಡೇರುತ್ತದೆ. ನೀವೇನೇನು ಅಂದ್ಕೊಂಡು ಕೆಲಸ ಮಾಡ್ತಾರೆ ಎಲ್ಲ ಕೆಲಸಗಳು ಅನುಕೂಲ ಆಗ್ತದೆ. ಹಣವನ್ನು ಬಹಳ ವಿಶಿಷ್ಟ ರೀತಿಯಲ್ಲಿ ಇನ್ವೆಸ್ಟ್ ಮಾಡ್ತೀರ ನೀವೆಲ್ಲ, ಒಂದು ರೀತಿಯಲ್ಲಿ ಮಾಡೋದಿಲ್ಲ, ನಾನಾ ರೀತಿಯೊಳಗೆ ಇನ್ವೆಸ್ಟ್ ಮಾಡ್ಕೊಂಡು ಹೋಗ್ತೀರ. But it's very good work, ಭಾಳ ಅನುಕೂಲ ಆಗ್ತದೆ. ಅದರಿಂದ ಮುಂದೆ ಭಾಳ ಶುಭ ಫಲ ನಿಮಗೆ ಕಾಯ್ತಾ ಇರ್ತದೆ. ಮತ್ತು ಏನು ಇನ್ವೆಸ್ಟ್ ಮಾಡ್ತೀರಲ್ಲ ನೀವು ದುಡ್ಡು ಕಾಸುಗಳೆಲ್ಲ, ಅಧಿಕವಾದ ಲಾಭವನ್ನು ನೋಡ್ತೀರಿ ಜೀವನದಲ್ಲಿ ನೀವು. ನಿಮ್ಮ ಬಂಧುಗಳಲ್ಲಿ ಹೆಚ್ಚು ಆಸಕ್ತಿ, ನಿಮ್ಮ ಭಾಳ ಪ್ರೀತಿ ಮಾಡ್ತೀರಿ ಒಬ್ಬರೊಬ್ಬರನ್ನೆಲ್ಲ. ಅರೆ ಬೇರೆಯವ್ರು ನಿಮ್ಮನ್ನು ಪ್ರೀತಿ ಮಾಡೋದಿಲ್ಲ, ನೀವು ಎಲ್ಲರನ್ನು ಪ್ರೀತಿ ಮಾಡ್ತೀರಿ. ನಮ್ಮ ಸಂಸಾರ, ನಮ್ಮ ಸ್ನೇಹಿತರು, ಬಂಧುಗಳು ಇರಬೇಕು ಅಂತ ಮಾಡ್ತೀರಿ. ಬೇರೆಯವರು ನಿಮ್ಮನ್ನು ಹಾಗೆ ಟ್ರೀಟ್ ಮಾಡೋದಿಲ್ಲ. ಮನೆ, ಆಸ್ತಿ, ಸೈಟು, ಜಮೀನು ಕೊಂಡುಕೊಳ್ಳುವಂಥ ಯೋಗ ಇದೆ. ಇನ್ವೆಸ್ಟ್ಮೆಂಟ್ಗೆ ಮಾಡಿ ಇವಾಗ ಭಾಳ ಅನುಕೂಲ ಆಗ್ತದೆ. ಮತ್ತು ಸಾರ್ವಜನಿಕ ಕ್ಷೇತ್ರದಲ್ಲಿ, ಬಂಧು ಬಳಗದಲ್ಲಿ ವಿಶಿಷ್ಟವಾದ ಕೀರ್ತಿನ ಸಂಪಾದನೆ ಮಾಡ್ಕೊತೀರಿ. ಕೆಲವು ಜನಗಳಿಂದ ಸನ್ಮಾನಗಳನ್ನು ಸಹ ನೀವು ಮಾಡ್ಕೊಳ್ಳುವಂಥ ಯೋಗ ಚೆನ್ನಾಗಿದೆ. ಭಾಳ ಸನ್ಮಾನ ಮಾಡ್ಕೊತೀರಿ, ಅದು ನಿಮ್ಮ ಕಾರ್ಯವೈಖರಿಗೆ ಸಿಗುವಂಥ ಫಲ. ಮತ್ತು ಸತ್ಕಾರ್ಯಗಳಿಗೆ ಧನ ವಿನಿಯೋಗ ಮಾಡ್ತೀರಿ, ದೇವರ ಧರ್ಮ ವಿಚಾರ ಮಾಡ್ತೀರಿ, ಭಾಳ ಒಳ್ಳೆಯದದು, ತೊಂದರೆ ಇಲ್ಲ. ಮತ್ತು ಒಳ್ಳೆ ಪರಧನಗಳು ನೀವು ಅಂದ್ಕೊಂಡ್ರೆ ಕೆಲವರೆಲ್ಲ ದುಡ್ಡು ಕೊಟ್ಟು ಕೆಲಸ ಮಾಡ್ಕೊಂಡು ಹೋಗ್ತೀರಿ ನಿಮ್ಮ ಹತ್ರಕ್ಕೆ. ಸೊ ಯಾರೇ ಒಳ್ಳೊಳ್ಳೆ ವ್ಯಕ್ತಿಗಳು ಬಂದರೂ ಸಹ ಒಳ್ಳೆ ಹಣ ಸಿಗುವಂತಹದ್ದು, ನಿಮಗೆ ದುಡ್ಡು ಕೊಟ್ಟು ಕೆಲಸ ಮಾಡ್ಕೊಂಡು ಹೋಗ್ತಾರೆ. ಇದು ಯಾವಾಗಲೂ ಯೋಗ ಸಿಗೋದಿಲ್ಲ. ಈ ಯೋಗ ಈ ಫೆಬ್ರವರಿಲಿ ಭಾಳ ಚೆನ್ನಾಗಿದೆ ನಿಮಗೆಲ್ಲರಿಗೂ, ಅದನ್ನು ಯೂಸ್ ಮಾಡ್ಕೊಳ್ಳಿ. ಸೊ ನಿಮ್ಮ ಜೀವನದಲ್ಲಿ ಅಂದರೆ ಎಲ್ಲ ರೀತಿಗಳು ಯೋಗ ಭೋಗ ಅಂತೀವಲ್ಲ, ಹಾಗೆ ಎಲ್ಲ ರೀತಿ ಒಳಗೂ ವಿಧದಿಂದಲೂ ನಿಮ್ಮ ಜೀವನ ಬಹಳ ಅಭಿವೃದ್ಧಿಯ ಪಥ ಸಾಗ್ತಾ ಇದೆ, ಸಾಗುತ್ತದೆ ಮುಂದೆ. ಮತ್ತು ಈ ರಾಶಿಯಲ್ಲಿ ಯಾರು ಕೃಷಿಕರಿದ್ದೀರಿ, ರೈತರಿದ್ದೀರಿ, ಅವರಿಗೆ ಗೋ ಸಂಪತ್ತನ್ನು ಚೆನ್ನಾಗಿ ಬೆಳೆಸ್ಬೋದು. ಮತ್ತು ಜಮೀನಿನಲ್ಲಿ ಒಳ್ಳೆ ಲಾಭ ಬರುವಂತಹದ್ದು, ಧನಧಾನ್ಯಗಳು ಅಭಿವೃದ್ಧಿಯಾಗುವಂತಹದ್ದು ರೈತರಿಗೆ ಬಹಳ ಚೆನ್ನಾಗಿದೆ. ಭಾಳ ಗಮನ ಕೊಟ್ಟು ಕೇಳ್ಕೊಳ್ಳಿ, ಗಮನ ಕೊಟ್ಟು ಕೆಲಸ ಕಾರ್ಯ ಮಾಡಿರಿ, ಒಳ್ಳೆ ಅಭಿವೃದ್ಧಿ ಆಗುವಂಥ ಯೋಗ ಚೆನ್ನಾಗಿದೆ ನಿಮಗೆ. ಯಾಕೆ ನಿಮಗೆ ಇವೆಲ್ಲ ಸಿಗ್ತಾ ಇದೆ ಅಂದರೆ ವಿಶೇಷವಾಗಿ ಗುರು ಶುಕ್ರನ ಮನೆಯೊಳಗೆ, ಶುಕ್ರ ಗುರು ಮನೆಯೊಳಗೆ. ಸೊ ಇದು ವಿಶಿಷ್ಟ ಫಲ ನಿಮಗೆ.
ಇದು ಯಾವಾಗಲೂ ಸಿಗೋದಿಲ್ಲ. ಒಳ್ಳೆ ಸ್ಥಾನದಲ್ಲಿ ಪರಿವರ್ತನಾ ಯೋಗ ಅಂತೀವಿ ಅದನ್ನು. ಆ ಪರಿವರ್ತನೆ ಯೋಗ ಬಂದಾಗ ಯೋಗ ಭೋಗಗಳು ಕೂಡಿ ಬರ್ತದೆ ನಿಮಗೆ. ಗುರುಬಲ ಇಲ್ಲ ನಿಮಗೆ, ಆದರೂ ಇಂಪ್ರೂವ್ಮೆಂಟ್ ನೋಡಿ ನಿಮಗೆ ಹೆಂಗೆ ಕೊಡ್ತಾನೆ ದೇವರು ಭಗವಂತ. ಯಾಕೆ ಅಂದರೆ ಗುರುಗೆ ಶುಕ್ರ ಮಿತ್ರ, ಹಾಗಾಗಿ ಶುಕ್ರ ಗುರು ಮಿತ್ರ. ಸೊ ಒಂದು ಮಿತ್ರ ಫಲವನ್ನು ಕೊಡ್ತಾರೆ, ಶತ್ರು ಫಲವನ್ನು ಕೊಡೋಕ್ಕೆ ಹೋಗೋದಿಲ್ಲ ಯಾವುದೇ ಕಾರಣಕ್ಕೂ ಅವರು. ಯಾಕೆಂದರೆ ಇಬ್ಬರು ದೇವತಾ ಪಕ್ಷಪಾತಿಗಳಾದ್ದರಿಂದ ಬಹಳ ಒಳ್ಳೆಯ ಫಲವನ್ನು ನೀವು ನಿರೀಕ್ಷೆ ಮಾಡ್ಬೋದು. ನಿಮ್ಮ ಗುರುವಿನ ಅನುಗ್ರಹ ವಿದ್ಯಾರ್ಥಿಗಳಿಗಂತೂ ಬಹಳ ಉತ್ತಮ ಫಲಗಳು ಚೆನ್ನಾಗಿದೆ. ಒಳ್ಳೊಳ್ಳೆ ಡಿಗ್ರಿ ಮಾಡ್ಕೊತೀರಿ, ಒಳ್ಳೆ ಹೆಸರು ಕೀರ್ತಿ ಮಾಡ್ತೀರಿ, ಹೊರದೇಶಕ್ಕೂ ಓದ್ಬೋದು, ಅಂತಹ ಫಲಗಳನ್ನು ನೀವು ನಿರೀಕ್ಷೆ ಮಾಡ್ಬೋದಾಗಿದೆ. ಮತ್ತು ನಿಮ್ಮ ಪತ್ನಿಯ ಆರೋಗ್ಯದಲ್ಲಿ ಬಹಳ ಆಗಾಗ ಸ್ವಲ್ಪ ತೊಂದರೆಗಳು ಕಾಣಿಸ್ಕೊತದೆ, ಸ್ವಲ್ಪ ಆರೋಗ್ಯಗಳ ಗಮನ ಕೊಡಿ. ಇನ್ನೊಂದೇನೆಂದರೆ ನಿಮಗೆ ಯಾವ ವಿಚಾರ ಗೊತ್ತಿಲ್ಲ, ಯಾವ ವ್ಯವಹಾರ ಗೊತ್ತಿಲ್ಲ, ಅಂತಹ ವ್ಯವಹಾರದಲ್ಲಿ ಯಾವುದೇ ಕಾರಣಕ್ಕೂ ಇನ್ವೆಸ್ಟ್ ಮಾಡೋಕ್ಕೆ ಹೋಗಬೇಡಿ. ನೀವು ತಿಳ್ಕೊಳ್ಳಿ ಅದ್ರ ಬಗ್ಗೆ, ಸ್ವಲ್ಪ ಪಾಠವನ್ನು ಕಲ್ತ್ಕೊಳ್ಳಿ, ಸ್ವಲ್ಪ ಅದರ ಬಗ್ಗೆ ಕೃಷಿ ಮಾಡಿ, ಅದರ ಬಗ್ಗೆ ನೀವು ತಿಳ್ಕೊಂಡು ಇನ್ವೆಸ್ಟ್ ಮಾಡ್ಕೊಳ್ಳಿ ಮತ್ತು ತಿಳ್ಕೊಂಡು ವ್ಯಾಪಾರ ಶುರು ಮಾಡಿ. ಇದರಿಂದಲೂ ಸಹ ನಿಮಗೆ ಉತ್ತಮವಾದ ಫಲವನ್ನು ನೀವು ಕಾಣ್ತೀರಿ. ಇಲ್ಲಪ್ಪ ನಂಗೆ ಯಾರೋ ಹೇಳಿದ್ರು ಮಾಡ್ತೀನಿ ಅಂದರೆ ಅದರಿಂದ ನಷ್ಟ ಆಗಿಬಿಡ್ತದೆ. ಅವನು ಒಳ್ಳೇದಕ್ಕೆ ಅವನು ಹೇಳ್ಕೊಂಡಿರ್ತಾನೆ ವಿನಃ ನಿಮ್ಮ ಒಳ್ಳೇದಕ್ಕೆ ಹೇಳಿರೋದಿಲ್ಲ. ಹಾಗಾಗಿ ನಷ್ಟ ಮತ್ತು ಅವಮಾನ ಪ್ರಸಂಗಗಳು ಎದುರಾಗ್ತದೆ. ಮತ್ತು ಈ ತಿಂಗಳಲ್ಲಿ ನಿಮ್ಮ ಸಂಪಾದನೆಗೆ ಭಾರವೇ ಇಲ್ಲ, ಸ್ಟಾಪ್ ಅನ್ನೋದಿಲ್ಲ, ಬರ್ತಾನೆ ಇರುತ್ತೆ. ಎವ್ರಿ ಡೇ ಫೈನಾನ್ಸ್ ಬರ್ತಾ ಇರುತ್ತೆ. ಅದನ್ನು ಸರಿಯಾಗಿ ಉಪಯೋಗಿಸ್ಕೋಬೇಕಾಗ್ತದೆ. ಯಾರು ವಿವಾಹಗಳಾಗಿಲ್ಲ ಅಂಥವ್ರು ಪ್ರಯತ್ನ ಮಾಡಿರಿ, ವಿವಾಹ ಕೂಡಿ ಬರ್ತದೆ. ಮಾಂಗಲ್ಯಕಾರಕ ಚೆನ್ನಾಗಿದ್ದಾನೆ ನಿಮಗೆಲ್ಲರಿಗೂ. ರಾಶ್ಯಾಧಿಪತಿ ಶುಕ್ರ ಚೆನ್ನಾಗಿದ್ದಾನೆ. ಆ ರಾಶ್ಯಾಧಿಪತಿ ಶುಕ್ರ ಚೆನ್ನಾಗಿದ್ದಾಗ ಆಟೋಮೆಟಿಕ್ಲಿ ವಿವಾಹಗಳು ಕೂಡಿ ಬಂದ್ಬಿಡ್ತದೆ ನಿಮ್ಮೆಲ್ಲರಿಗೂ. ಮತ್ತು ಕೆಲವು ಸ್ತ್ರೀಯರಿಂದ ಭಾಳ ಹುಷಾರ ಮಾತಾಡಿ, ಮಾನ ನಷ್ಟ ಮಾಡ್ತಾರೆ ನಿಮಗೆ. ನಿಮ್ಮಿಂದ ಉಪಯೋಗ ತಗೊಂಡು ನಿಮಗೆ ಮೋಸ ಮಾಡುವಂಥ ಸ್ತ್ರೀಯರಿದ್ದಾರೆ. ಹಾಗಾಗಿ ಅಂಥ ಸ್ತ್ರೀಯರ ಬಗ್ಗೆ ಭಾಳ ಗಮನ ಕೊಡಿ ನೀವು. ಅವ್ರ ಹತ್ರ ಸೇರ್ಸೋಕ್ಕೆ ಹೋಗಬೇಡಿ ಅಂಥವ್ರನ್ನೆಲ್ಲರನ್ನೂ. ಸೊ ನಿಮ್ಮ ಮಾತಿನ ಮೇಲೆ ಸ್ವಲ್ಪ ನಿಗಾ ಇಟ್ಕೊಳ್ಳಿ. ಕೋಪತಾಪಗಳನ್ನು ಕಡಿಮೆ ಮಾಡ್ಕೋಬೇಕು. ಸ್ಟ್ರೈಟಾಗಿ ಉತ್ತರ ಕೊಡೋಕ್ಕೆ ಹೋಗಬೇಡಿ. ಮತ್ತು ಯಾವುದೇ ಕಾರಣಕ್ಕೂ ಮಧ್ಯಸ್ಥಿಕೆ ಹೋಗಬೇಡಿ. ಏಕೆಂದರೆ ಕೊಟ್ಟ ಕಾಸು ವಾಪಸ್ ಬರೋದಿಲ್ಲ ನಿಮಗೆ. ಹಾಂ, ನೆಕ್ಸ್ಟ್ ಬುಧ ಬೇರೆ ನೀಚನಾಗ್ಬಿಡ್ತಾನೆ. ಸೊ ನಿಮ್ಮ ಧನಾಧಿಪತಿ ಯಾವಾಗ ಬುಧ ನೀಚನಾಗ್ತಾನೆ ಆ ಟೈಮಲ್ಲಿ ಕೊಟ್ಟ ಹಣ ಯಾವುದೂ ಬರೋದಿಲ್ಲ. ಶ್ಯೂರಿಟಿ ಕೊಟ್ಟರೆ ಪ್ರಯೋಜನ ಬರೋಲ್ಲ. ಹಾಗಾಗಿ ಆದಷ್ಟು ಕೊಟ್ಟ ಹಣ ಬರೋದಿಲ್ಲ. ಇದರಿಂದನೂ ಸಹ ನಿಮಗೆ ಕಷ್ಟ ಅನುಭವಿಸ್ಬಿಡ್ತೀರಿ, ಮಾನಷ್ಟ ಮಾಡ್ಕೊಂಡ್ಬಿಡ್ತೀರಿ. ಮತ್ತು ಈ ತಿಂಗಳಲ್ಲಿ ಭಾಳ ಉತ್ತಮವಾದ ಜೀವನವನ್ನು ನಡೆಸುವಂಥ ಯುಗ ಭಾಳ ಚೆನ್ನಾಗಿದೆ ನಿಮಗೆ. ನಿಮಗೆ ಕೆಲವು ಸಲ ಏನಾಗುತ್ತೆ ಅಂದರೆ, ಏನೋ ವ್ಯವಹಾರ ಮಾಡಿದಿರಿ, ಭಯ ಉಟ್ಕೊಂಡ್ಬಿಡುತ್ತೆ. ಭಯ, ಯಾರು ಏನು ಮಾಡ್ತಾರೋ, ಯಾರು ಏನಂತಾರೋ, ಹೇಗಂತಾರೋ, ಏನು ಭಯ ಪಡೋ ಅವಶ್ಯಕತೆ ಇಲ್ಲ. ಭಯಕೃತ್ ಭಯನಾಶನಃ, ಭಗವಂತನಿದ್ದಾನೆ. ಹಾಗಾಗಿ ಯಾವುದೇ ಕಾರಣಕ್ಕೆ ಭಯ ಪಡಬೇಡಿ. ನೀವು ನಡೆಯುವಂಥ ಹಾದಿ 99% ಚೆನ್ನಾಗಿರುತ್ತೆ, ಎಲ್ಲೋ 1% ಎಷ್ಟೋ ಎಡವಾಗ್ತದೆ ಅಷ್ಟೇ, ಒಂದು ಕೆಲವು ವಿಚಾರದಷ್ಟೇ. ಬೇರೆ ಇನ್ನೆಲ್ಲ ವಿಚಾರದಲ್ಲೂ ನೀವು ಮಾಡುವಂಥ ರೀತಿ, ಬುದ್ಧಿವಂತಿಕೆ, ಗುಣ, ವ್ಯವಹಾರ ಎಲ್ಲವೂ ಬಹಳ ಚೆನ್ನಾಗಿದೆ ನೀವು ವೃಷಭ ರಾಶಿಯವರಿಗೆ. ಯಾಕಂದರೆ ವಿಶೇಷವಾಗಿ ವೃಷಭ ರಾಶಿ ಪವರ್ ಬಹಳ ಜೋರಾಗಿದೆ ಒಂದು ಫೆಬ್ರವರಿ ತಿಂಗಳಲ್ಲಿ. ನಿಮ್ಮ ಈ ಭಯ ನಿವಾರಣೆ ಆಗಬೇಕು, ದೃಷ್ಟಿ ಪರಿಹಾರವಾಗಬೇಕು, ಆರೋಗ್ಯ ಇಂಪ್ರೂವ್ಮೆಂಟ್ ಆಗಬೇಕು ಅಂದರೆ ದುರ್ಗಾ ಮಂತ್ರವನ್ನು ಜಪ ಮಾಡುವಂತಹದ್ದು ಬಹಳ ಉತ್ತಮ ಫಲ. ದುರ್ಗಾ ಅಷ್ಟೋತ್ತರವನ್ನು ಯಾರು ಪ್ರತಿ ಮಂಗಳವಾರ ಶುಕ್ರವಾರ ನೀವು ಮನೆಯೊಳಗೆ ಪಾರಾಯಣ ಮಾಡ್ತೀರೋ ಅಂಥವರಿಗೆ ಕೆಟ್ಟ ದೃಷ್ಟಿಗಳು ತಗುಲೋದಿಲ್ಲ, ಭಯ ನಿವಾರಣೆ ಆಗ್ತದೆ. ಹಾಗಾಗಿ ಸ್ತ್ರೀಯರಾಗಲಿ ಪುರುಷರಾಗಲಿ ಯಾರೇ ಆಗಲಿ ಪ್ರತಿ ಮಂಗಳವಾರ ಸಾಯಂಕಾಲ ಮತ್ತು ಶುಕ್ರವಾರ ಸಾಯಂಕಾಲ ದುರ್ಗಾ ಸ್ತೋತ್ರವನ್ನು ಹೇಳೋದು, ದುರ್ಗಾ ಅಷ್ಟೋತ್ತರವನ್ನು ಪಾರಾಯಣ ಮಾಡೋದ್ರಿಂದ ಎಲ್ಲ ಕಷ್ಟಗಳ ಪರಿಹಾರವಾಗಿ ಸುಖದಿಂದ ಜೀವನವನ್ನು ನಡೆಸ್ಬೋದು. ನಮಸ್ಕಾರ.